ನಮಸ್ತೆ. ಈ ಸೋಮವಾರದೊಂದು ಶಿವನ ವಾರ, Billari ಅನ್ನೋ ಒಂದು ಹೊಸ ಚಿತ್ರ ಮುಹೂರ್ತ ಜರುಗಿದ್ದು ಖುಷಿಕರ ಸಂಗತಿ. ಆಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ಮಾಧ್ಯಮ ಮಿತ್ರರು ಸೇರಿರೋದು ಇನ್ನೂ ಖುಷಿ. ಈ ಹೊಸ ತಂಡಕ್ಕೆ ಪ್ರೋತ್ಸಾಹ ನೀಡೋದಕ್ಕೆ ಎಲ್ಲ ಬಂದಿದ್ದೀರಿ. ಆ್ಯಕ್ಚುಲಿ ನನ್ನ ಪಾತ್ರ ಬಂದು ಸಸ್ಪೆನ್ಸು ಹೇಳಂಗಿಲ್ಲ, ಅದೇ ಥರ ಎಲ್ಲರ ಥರನೇ. ಬಟ್ ಕತೆ ಏನಂದರೆ ಆ್ಯಕ್ಚುಲಿ ಬಿಗಿನಿಂಗು ಬ್ಯಾನರು ಟೈಟ್ಲು ಸ್ಟಾರ್ಟ್ ಆಗುತ್ತೆ, ಆಮೇಲೆ ಹೇಳಬೇಡಿ ಅಂತ ಹೇಳಿದ್ದಾರೆ, ಹಾಗಾಗಿ ಏನು ಹೇಳೋಂಗಿಲ್ಲ. ನವೀನ್ ಸರ್ ನನಗೆ ಹಳೆಯ ಪರಿಚಯ, ಅವರು ಅಸೋಸಿಯೇಟ್ ಆಗೆಲ್ಲ ಕೆಲಸ ಮಾಡಿದಂಥದ್ದು. ಆಮೇಲೆ ಅಗಸ್ತ್ಯ ನಮ್ಮ ಛಾಯಾಗ್ರಾಹಕರು ಅಷ್ಟೇ. ಹೊಸ ತಂಡ, ಡೈರೆಕ್ಟ್ರು ಆಮೇಲೆ ನಿರ್ಮಾಪಕರು ಬಂದು ಈ ರೀತಿ ಅದು ಇವ್ರ ಮುಖಾಂತರ ಬಂದು ಈ ರೀತಿ ಒಂದು ಪಾತ್ರ ಇದೆ ಮಾಡಿ ಅಂತ ಹೇಳಿದ್ರು, ಖುಷಿ ಆಯಿತು. ಆಮೇಲೆ ಒಂದು ಹೊಸ ತಂಡ, ಹೊಸ ಹೊಸದ್ರಲ್ಲಿ ಅದೊಂದು ನರ್ವಸ್ನೆಸ್ ಇರುತ್ತೆ ನಿರ್ದೇಶಕರಿಗೆ, ಅದು ಅರ್ಥ ಆಗುತ್ತೆ. ಯಾಕಂದರೆ ನಾನು ಮೊದಲನೇ ಬಾರಿ ಇದ್ದಾಗ ನಾನು ಆ ರೀತಿ ಟೆನ್ಷನ್ನು ಅದು ಇದು ಆಗುತ್ತೆ. ಆಮೇಲೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಎಕ್ಸ್ಪೀರಿಯನ್ಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತಾರಲ್ಲ, ಆ ರೀತಿ ಎಲ್ಲನೂ ಲೀಲಾಜಾಲವಾಗಿ ಆಗುತ್ತೆ. ನೆಕ್ಸ್ಟು ಪ್ರೆಸ್ ಮೀಟಲ್ಲಿ ಫುಲ್ಲು ರೆಡಿ ಆಗಿಬಿಟ್ಟಿರ್ತಾರೆ ಬೇಕಿದ್ರೆ ಡೈರೆಕ್ಟ್ರು, ಟೆನ್ಷನ್ ಇರುತ್ತೆ. ಏನಿಲ್ಲ, ಎಲ್ಲ ನಮ್ಮ ಮಿತ್ರರೇನೆ. ಹಾಗಾಗಿ ನಾವು ಹೇಗೆ ಅವ್ರನ್ನ ನಾವು ಸ್ವೀಕಾರ ಮಾಡ್ತೀವಿ ಅದೇ ರೀತಿ ಅವರು ನಮ್ಮನ್ನ ಬೆಳೆಸ್ತಾರೆ. ಆ ರೀತಿ ಒಳ್ಳೆ ತಂಡ, ಉತ್ಸಾಹಿ ತಂಡ, ಹೊಸ ತಂಡ, ವಿಭಿನ್ನವಾದ ಕತೆ ಮಾಡಿಕೊಂಡು ಬಂದಿದ್ದಾರೆ. ಈ ತಂಡಕ್ಕೆ ಒಳ್ಳೇದಾಗಲಿ. ಆಮೇಲೆ ಹೊಸದಾಗಿ ನಿರ್ಮಾಣ ಮಾಡ್ತಿರೋದ್ರಿಂದಾಗಿ ಜವಾಬ್ದಾರಿಗಳು ತುಂಬ ಇರುತ್ತೆ. ಒಂದು ಚಿಕ್ಕ ಟಿಪ್ಸ್ ಕೊಡ್ಬೋದು ನಿಮಗೆ. ನೀವು ಏನು ಅಲ್ಲಿ ಆ್ಯಕ್ಟ್ ಮಾಡೋ ಟೈಮಲ್ಲಿ ಈ ಕಡೆ ಲೆಕ್ಕದು ಹಾಕೊಬೇಡಿ, ಯಾಕಂದರೆ ಕಾನ್ಸಂಟ್ರೇಷನ್ ಎರಡೆರಡು ಇದ್ದಾಗ ನಿಮಗೆ ಈ ಕಡೆ ದುಡ್ಡುದು ಯಾರು ಕೊಡಬೇಕು ಅನ್ನೋದು ಟೆನ್ಷನ್ ಇರುತ್ತೆ. ಆಮೇಲೆ ಈ ಕಡೆ ನಿಮಗೆ ಪರ್ಫಾರ್ಮೆನ್ಸ್ ಮಾಡೋದಕ್ಕೆ ಒಂದಷ್ಟು ಆಗುತ್ತೆ. ಹಾಗಾಗಿ ಅದಕ್ಕೆ ಅನ್ನೋ ಯಾರೋ ಒಂದು ಒಬ್ಬ ನಂಬಿಕಸ್ಥ ಯಾರೋ ಒಬ್ಬ ವ್ಯಕ್ತಿನ ಇಟ್ಟು ಟೆನ್ಷನ್ ಇಲ್ಲದೆ ಆರಾಮಾಗೆ ಡೈರೆಕ್ಟ್ರ್ ಏನು ಹೇಳ್ತಾರೆ, ನೀವು ಆ ಕಥೆಯಲ್ಲಿ ಏನಿದೆ ಆ ಕತೆ ಮೇಲೆ, ಆ ಸಂಭಾಷಣೆ ಮೇಲೆ, ಕ್ಯಾಮ್ರಾ ಏನು ಹೇಳ್ತಾರೆ, ಟೆಕ್ನಿಷಿಯನ್ಸ್ ಏನು ಹೇಳ್ತಾರೆ, ಆ ಇದ್ರ ಕಡೆ ಗಮನ ಕೊಟ್ಟು ಮಾಡಿದ್ರೆ ಈಸಿಯಾಗಿ ಆಗೋಗುತ್ತೆ. ಒಳ್ಳೇದಾಗಲಿ, ಹೊಸ ತಂಡಕ್ಕೆ ಒಳ್ಳೇದಾಗಲಿ. ನಿಮ್ಮ ಸಹಕಾರ, ಪ್ರೋತ್ಸಾಹ ಎಲ್ಲ ಇರಬೇಕು. ಮೋಸ್ಟ್ಲಿ ಅಲ್ಲ, ಇಲ್ಲ ಇಲ್ಲ, ಈ ಸರಿ ಅಂತೂ ಇಲ್ಲ, ಪೊಲೀಸ್ ಗಾಡಿಲಂತೂ ಬರಲ್ಲ.
ನಾನು DOP ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇದರಲ್ಲಿ ರಾಜೇಶ್ ಸರ್ ಆಗಿರ್ಬೋದು, ಬ್ರಹ್ಮಣ್ಣವ್ರಾಗಿರ್ಬೋದು, ನನಗೊಂದ್ಸಲಿ ಬಂದು ಸ್ಟೋರಿ ಹೇಳಿದಾಗ ಸ್ಟೋರಿ ನನಗೆ ತುಂಬ ಇಷ್ಟ ಆಯಿತು. ಸಿನಿಮಾ ಸ್ಟೋರಿ ಕೇಳಿದ್ಮೇಲೆ ನನಗೆ ಅನಿಸಿದ್ದು ಏನು ಅಂದರೆ ಡಿಫ್ರೆಂಟ್ ಆಗಿದೆಯಲ್ಲ ಕತೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಕತೆ ಒಪ್ಕೊಂಡೆ. ಕತೆ ಒಪ್ಕೊಂಡಾದ್ಮೇಲೆ ಸುಮಾರು 2 ಸಿನಿಮಾ ಆಫರ್ ಬಂತು. ಬಿಲ್ಲಾರಿಗೋಸ್ಕರ ಆ ಸಿನಿಮಾ ಎಲ್ಲ ನಾನು ಕಳ್ಕೊಂಡೆ. ಏನಕ್ಕೆ ಅಂದರೆ 2 ಸಿನಿಮಾ ಮಾಡೋದು ಒಂದೇ, ಈ Billari ಅನ್ನೋದು ಒಂದು ಸಿನಿಮಾ ಮಾಡೋದು ಒಂದೇ ಅಂದ್ಬಿಟ್ಟು ಅದಕ್ಕೋಸ್ಕರ 2 ಸಿನಿಮಾನು ನಾನು ಆಫರ್ ಕಳ್ಕೊಂಡೆ ಬಿಲ್ಲಾರಿಗೋಸ್ಕರ. ಯಾಕೆ ಅಂದರೆ Billari ಸ್ಟೋರಿ ಕೇಳಿದ್ಮೇಲೆ ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ನಮ್ಮ ರಾಜೇಶ್ ಸರ್ ಆಗಿ, ಇದು ರಿಶ್ವಿಕ್ ಶೆಟ್ಟಿ ಸರ್ ಆಗಿರ್ಬೋದು, ನಾನು ಕೇಳಿದ ಕ್ಯಾಮ್ರಾ ಆಗಿರ್ಬೋದು, ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಅವ್ರು ಒಂದೇ ಮಾತು ಹೇಳಿದ್ದು, ಅದೇನಾರ ಆಗಲಿ ಎಷ್ಟಾರ ಆಗಲಿ ಅಗಸ್ತ್ಯ ಅವರೇ, ನಿಮಗೆ ಯಾವ ಕ್ಯಾಮ್ರಾ ಬೇಕು, ಏನು ಎಕ್ವಿಪ್ಮೆಂಟ್ಸ್ ಬೇಕು, ನಿಮ್ಮ ಮೇಕಿಂಗ್ಗೋಸ್ಕರ ನೀವೇನು ಬೇಕಾದ್ರೂ ಮಾಡಿ ಅಂತ ಧೈರ್ಯ ಕೊಟ್ಟಿದ್ದಾರೆ. ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ಇಂಥ ಪ್ರೊಡ್ಯೂಸರು ಬರಬೇಕು ಅಷ್ಟೇ ಸರ್. ಹಾಂ ಸರ್, ಎಲ್ಲ ವಾಮ್ ಲೈಟ್ ಸರ್. ನಾವು ಒಂದು 50 ಡೇಸ್ ಅಂತ ಅಂದ್ಕೊಂಡಿದ್ದೀವಿ ಸರ್. ಸಾಂಗು ಮತ್ತು ಟಾಕಿ ಪೋರ್ಷನ್ ಎಲ್ಲ ಒಂದು 50 ಡೇಸ್ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಚಿಕ್ಕಮಗಳೂರು ಎಲ್ಲ ಸೈಡು ಲೊಕೇಶನ್ ಎಲ್ಲ ನೋಡ್ಕೊಬಂದಾಗಿದೆ. ಇನ್ನೇನು 10 ಇಲ್ಲ 12 ಶೂಟ್ಗೆ ಹೋಗೋದು ಅಷ್ಟೇ ಸರ್.